ಕೆಮಿಕಲ್ ಇಂಜಿನಿಯರಿಂಗ್ ಎಂದರೆ ಏನು? ಕೆಮಿಕಲ್ಗೆ ಕನ್ನಡದಲ್ಲಿ ರಾಸಾಯನಿಕ ಎನ್ನುತ್ತಾರೆ. ಅದರಿಂದ ನೀವು ಕೆಮಿಕಲ್ ಇಂಜಿನಿಯರಿಂಗ್ ಅನ್ನು ರಾಸಾಯನಿಕ ಇಂಜಿನಿಯರಿಂಗ್ ಎಂದು ಕರೆಯಬಹುದು. ಪ್ರತಿದಿನ ನಾವು ಬಳಸುವ ಉತ್ಪನ್ನಗಳು ಹೇಗೆ ತಯಾರಾಗುತ್ತವೆ ಎಂದು ಯೋಚಿಸಿದ್ದೀರಾ? ಕೆಮಿಕಲ್ ಇಂಜಿನಿಯರಿಂಗ್ ಜಗತ್ತಿಗೆ ಸ್ವಾಗತ. ಕೆಮಿಕಲ್ ಇಂಜಿನಿಯರಿಂಗ್ ಅಂದರೆ ರಾ ಮೆಟೀರಿಯಲ್ಸ್, ಕಚ್ಚಾ ಸಾಮಗ್ರಿಗಳನ್ನು ರಾಸಾಯನಿಕ ಪ್ರಕ್ರಿಯೆಗಳ ಮೂಲಕ ಮೌಲ್ಯಯುತ ಉತ್ಪನ್ನಗಳಾಗಿ ಪರಿವರ್ತಿಸುವುದು. ಕೆಮಿಕಲ್ ಇಂಜಿನಿಯರ್ಗಳು ವಿವಿಧ ರಾಸಾಯನಿಕ ಪ್ರತಿಕ್ರಿಯೆಗಳು ಮತ್ತು ತಂತ್ರಜ್ಞಾನದ ಬಳಕೆ ಮೂಲಕ ಇಂಧನ, ಔಷಧಿಗಳು, ಪ್ಲಾಸ್ಟಿಕ್, ಆಹಾರ ಉತ್ಪನ್ನಗಳು ಮುಂತಾದ ವಸ್ತುಗಳನ್ನು ಸೃಷ್ಟಿಸುತ್ತಾರೆ. ಇದು ರಸಾಯನಶಾಸ್ತ್ರ ಕೆಮಿಸ್ಟ್ರಿ, ಭೌತಶಾಸ್ತ್ರ ಫಿಸಿಕ್ಸ್ ಮತ್ತು ಎಂಜಿನಿಯರಿಂಗ್ ತತ್ವಗಳನ್ನು ಒಟ್ಟುಗೂಡಿಸಿ ನೈಜ ಜಗತ್ತಿನ ಸಮಸ್ಯೆಗಳನ್ನು ಪರಿಹರಿಸುವ ಒಂದು ಎಂಜಿನಿಯರಿಂಗ್ ಶಾಖೆ. ಹಾಗಾದರೆ ನೀವು ರಸಾಯನಶಾಸ್ತ್ರವನ್ನು ಪ್ರೀತಿಸುತ್ತೀರಿ ಮತ್ತು ಪ್ರತಿದಿನ ಜೀವನದಲ್ಲಿ ಬದಲಾವಣೆಯನ್ನು ತರುವುದರಲ್ಲಿ ಆಸಕ್ತರಾಗಿದ್ದರೆ, ಕೆಮಿಕಲ್ ಇಂಜಿನಿಯರಿಂಗ್ ನಿಮ್ಮ ಉತ್ತಮ ವೃತ್ತಿಪಥವಾಗಿರಬಹುದು.